ಪರಿಸರವನ್ನು ರಕ್ಷಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಆಕ್ಸಿಜನ್ ಅನ್ನು ಬೆನ್ನಿಗೆ ಕಟ್ಟಿಕೊಳ್ಳಬೇಕಾಗುತ್ತದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹೇಂದ್ರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಯೋಗದೊಂದಿಗೆ ನಡೆದ ವಿಶ್ವ ಪರಿಸರ ದಿನಾಚರಣೆ ಮತ್ತು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕೊರೋನಾ ವೇಳೆ ಆಕ್ಸಿಜನ್ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಕಣ್ಣಾರೆ ಕಂಡಿದ್ದೇವೆ. ಆ ರೀತಿ ಆಗಬಾರದು ಎನ್ನುವುದಾದರೆ ನಾವೆಲ್ಲರೂ ಗಿಡಗಳನ್ನು ಬೆಳೆಸಬೇಕಾಗುವ ಅನಿವಾರ್ಯ ಬಂದಿದೆ ಎಂದರು. ಮಕ್ಕಳಿಗೆ ಏಕೆ ಅರಿವು ಮೂಡಿಸುತ್ತೇವೆ ಎಂದರೆ, ಮುಂದಿನ ಪ್ರಜೆಗಳಾದ ನೀವು ಪರಿಸರ ಸಂರಕ್ಷಣೆಯನ್ನು ಹೊರೆಯನ್ನು ಹೊರಬೇಕಾಗಿದೆ. ಅದಕ್ಕಾಗಿ ಅರಿವು ಮೂಡಿಸುತ್ತಿದ್ದು, ಗಿಡಗಳನ್ನು ಬೆಳೆಸಿದರೆ ಮುಂದಿನ ಪೀಳಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಇದೇ ವೇಳೆ ಪರಿಸರ ಪ್ರೇಮಿ ಸಾಲುಮರದ ನಾಗರಾಜುರವರನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆಯಿಂದ ವಿಶ್ವ ಪರಿಸರ ದಿನಾಚರಣೆ ಹಾಗೂ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ಅಂಗವಾಗಿ ಪರಿಸರದ ಬಗ್ಗೆ ಅರಿವು ಜಾಗೃತಿ ಜಾಥಾವನ್ನು ಶಾಲಾ ಮಕ್ಕಳೊಂದಿಗೆ ಆಶಾ ಕಾರ್ಯಕರ್ತೆಯರು, ಅಧಿಕಾರಿಗಳು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಅಂಬೇಡ್ಕರ್ ಭವನದವರೆಗೂ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ, ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ನಜಿಯಾ ಕೌಸರ್, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಕಾವ್ಯಶ್ರೀ, ವಕೀಲರ ಸಂಘದ ಅಧ್ಯಕ್ಷ ಸುಂದರ್, ಸರ್ಕಾರಿ ವಕೀಲ ಶಂಕರಸ್ವಾಮಿ, ಅಪರ ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ, ಡಿವೈಎಸ್ಪಿ ಕೃಷ್ಣಪ್ಪ, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಬಿಇಒ ಉಮಾ, ಮುಖ್ಯಾಧಿಕಾರಿ ನಾಗರತ್ನ, ಸಂತೋಷಕುಮಾರ್, ರೇಖಾ, ಇನ್ಸ್ಪೆಕ್ಟರ್ ರವಿಕುಮಾರ್, ಮಹೇಶ್, ಮಧುರಮೂರ್ತಿ, ಡಾಕ್ಟರ್ ವೀರಭದ್ರಪ್ಪ, ಶಾಂತರಾಜ್, ನಟೇಶ್ ಸೇರಿದಂತೆ ಹಲವರು ಇದ್ದರು. ವರದಿ ಗಿರೀಶ್, ಪ್ರಜಾಪವರ್ ಟಿವಿ, ಮಂಡ್ಯ.
ಅಂದರೆ ಒಂದು ಚಿಕ್ಕ ಗಿಡವಾಗಿ ಒಂದು ನೆಟ್ಟಾಗ ನಾವು ನೆಕ್ಸ್ಟ್ ಇಯರ್ ನೋಡಿದಾಗ, ಮುಂದಿನ ವರ್ಷ ಅಥವಾ 2 ವರ್ಷ ಬಿಟ್ಟು ನೋಡಿದಾಗ ಅದು ದೊಡ್ಡದಾಗ ಒಂದು ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ. ಅದೇ ರೀತಿ ಮಕ್ಕಳು ನಿಮಗೆ ಒಂದು 14-15 ವರ್ಷ ಆಗಿರುತ್ತೆ. ನೆಕ್ಸ್ಟ್ ಇಯರ್ ನೋಡಿದಾಗ ನೀವು ಒಂದು ಸ್ವಲ್ಪ ಬೆಳವಣಿಗೆ ಹೊಂದಿರ್ತೀರ. ಅದೇ ರೀತಿ ಗಿಡಗಳು ಸಹ ಬೆಳವಣಿಗೆ ಒಂದು ಹೊಂದುತ್ತಾ ಹೋಗ್ತದೆ. ನಿಮಗೆ ತಿಳಿಸಿದರೆ ಗಿಡಗಳ ಬಗ್ಗೆ ಅಥವಾ ಪರಿಸರದ ಬಗ್ಗೆ ನೀವು ಬೇರೆಯವ್ರಿಗೆ ಹೇಳ್ತೀರ ಅನ್ನೋಕ್ಕೋಸ್ಕರ ಮಕ್ಕಳನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಪರಿಸರ ಅಂದ್ರೆ ಏನು ಅಂತ ತಿಳ್ಕೋಬೇಕಾಗ್ತದೆ. ಮೊದಲನೇದಾಗಿ ಪರಿಸರ ಅಂದ್ರೆ ಕೇವಲ ಅರಣ್ಯ ಅಲ್ಲ. ಪರಿಸರ ಅಂದ್ರೆ ಕೇವಲ ಅರಣ್ಯ ಅಂತ ಅನ್ಕೋಬಾರ್ದು. ನಮ್ಮ ಸುತ್ತಮುತ್ತಲಿನ ವಾತಾವರಣ, ಅದೇ ರೀತಿ ಇದು ಕೆರೆ ಕಟ್ಟೆಗಳು, ಮತ್ತೆ ನಮ್ಮ ಸುತ್ತಮುತ್ತಲಿನ ಒಂದು ಮನೆಗಳು, ದೇವಸ್ಥಾನ, ವಾತಾವರಣ ಎಲ್ಲವನ್ನೂ ಸೇರಿ ನಾವು ಪರಿಸರ ಅಂತ ಕರಿತೀವಿ. ಈ ಪರಿಸರವನ್ನ ನಾವು ಯಾಕೆ ರಕ್ಷಣೆ ಮಾಡಬೇಕು ಅಂತ ನೋಡೋದಾದ್ರೆ, ಆವಾಗ ನಮ್ಮ ವಕೀಲರು ಹೇಳ್ದಂಗೆ ಲಾಸ್ಟ್ ಟೈಮು ಕೊರೋನಾ ಟೈಮಲ್ಲಿ ನಮಗೆ ಆಮ್ಲಜನಕ ಅಂದ್ರೆ ಏನು, ಅದರ ಮಹತ್ವ ಏನು ಅಂತ ಇರೋದು ನಮಗೆ ಗೊತ್ತಾಗಿದೆ. ನೆಕ್ಸ್ಟು ನಾವು ಆಮ್ಲಜನಕವನ್ನ ನಾವು ರಕ್ಷಣೆ ಮಾಡಿಲ್ಲ ಅಂದ್ರೆ ಅಥವಾ ಅರಣ್ಯವನ್ನು ರಕ್ಷಣೆ ಮಾಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನ ನಮ್ಮ ಬೆನ್ನಲ್ಲಿ ಒಂದು ಇದನ್ನ ಆಮ್ಲಜನಕವನ್ನ ಒಂದು ಕಟ್ಕೊಂಡು ಆನಂತರ ನಾವು ಜೀವನ ಮಾಡ್ಬೇಕಾಗ್ತದೆ. ಅದರಿಂದಾಗಿ ನಾವು ಅರಣ್ಯವನ್ನು ಉಳಿಸ್ಬೇಕು ಅನ್ನೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಒಂದು ಪರಿಸರ ದಿನಾಚರಣೆಗೆ ಮಾತ್ರ ಸೀಮಿತ ಆಗಿಲ್ಲ, ಇತರೆ ನಿಮ್ಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡುವಂತಹ ಕಾರ್ಯಕ್ರಮವೂ ಸಹ ಇದಾಗಿದೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ದಿನ ಒಂದು ವಿಶ್ವ ಪರಿಸರ ದಿನಾಚರಣೆ ಜೊತೆಗೆ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನ ಈ ದಿನ ಆಚರಣೆ ಮಾಡಬೇಕಾಗಿದೆ. ಅದೇ ರೀತಿ ಆ ಒಂದು ಕಾರ್ಯಕ್ರಮವನ್ನು ಪರಿಸರ ದಿನಾಚರಣೆ ಜೊತೆಗೆ ಆಚರಣೆ ಮಾಡ್ತಿದ್ದೀವಿ. ಅದೇ ರೀತಿ ತಮಗೆಲ್ಲ ಗೊತ್ತು, ಇತ್ತೀಚೆಗೆಲ್ಲ ಮೊಬೈಲ್ ಉಪಯೋಗ ಮಾಡೋರಂತ ಸಂಖ್ಯೆ ಜಾಸ್ತಿ ಆಗಿದೆ. ಅದರಿಂದಾಗಿ ಸೈಬರ್ ಕ್ರೈಮ್ ಅಂದ್ರೆ ಗೊತ್ತಾ ಎಲ್ಲರಿಗೂ? ಸೈಬರ್ ಕ್ರೈಮ್ ಅಂದ್ರೆ ಮೊಬೈಲ್ ಯೂಸ್ ಮಾಡ್ತೀವಲ್ಲ, ಅದರಿಂದ ಒಂದು ಆಗುವಂತ ಕ್ರೈಮು. ಹಿಂದೆ ಏನಾಗ್ತಿತ್ತು ಅಂದ್ರೆ, ಒಬ್ಬ ಕಳ್ಳ ಬರ್ತಾ ಇದ್ದ ಮನೆ ಹತ್ರಕ್ಕೆ, ಅದನ್ನ ಬೀಗ ಹೊಡೆದು ಮನೆಯಲ್ಲಿರೋ ವಸ್ತುಗಳನ್ನ ಎತ್ಕೊಂಡು ಹೋಗ್ತಿದ್ರು. ಆದ್ರೆ ಇವಾಗ ಆಗಲ್ಲ. ಯಾವುದೋ ರಾಷ್ಟ್ರದಲ್ಲಿ ಯಾವುದೋ ರಾಜ್ಯದಲ್ಲಿ ಕೂತಿರುವಂಥ ಒಬ್ಬ ವ್ಯಕ್ತಿ ನಮ್ಮ ಇಲ್ಲಿರುವಂಥ ನಮಗೆ ನಮ್ಮ ಒಂದು ಅಕೌಂಟ್ ಇರುವಂಥ ಅಮೌಂಟನ್ನು ಅದನ್ನ ಕಳ್ತನ ಮಾಡ್ತಾರೆ. ಅದೇ ಸೈಬರ್ ಕ್ರೈಮು. ಆ ಸೈಬರ್ ಕ್ರೈಮ್ ಬಗ್ಗೆ ತಿಳಿಸೋಕ್ಕೋಸ್ಕರನೂ ಸಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಷಯಗಳ ಬಗ್ಗೆ ನಮ್ಮ ವಕೀಲ ಮಿತ್ರರು ಮತ್ತು ಅಧಿಕಾರಿ ವೃಂದದವರು ಎಲ್ಲರೂ ಇದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ. ಆವಾಗಲೇ ಹೇಳ್ದಂಗೆ ನಾಗರಾಜರವ್ರ ಬಗ್ಗೆ ಸನ್ಮಾನಿತರ ಬಗ್ಗೆ ಹೇಳೋದಾದ್ರೆ, ನಾಗರಾಜರವರು ಸರಳ ವ್ಯಕ್ತಿ. ನಾನು ನೋಡ್ದಂಗೆ ಬೆಳಗ್ಗೆ ಟೈಮ್ ಸೈಕಲ್ ಬರ್ತಾರೆ, ಸೈಕಲ್ ಬಂದು ಹಾಲ್ನ ಮನೆಗಳಿಗೆ ವಿತರಣೆ ಮಾಡ್ತಾರೆ. ಆನಂತರ ಆ ಸೈಕಲಲ್ಲಿ ನೀರಿನ ಒಂದು ಟ್ಯಾಂಕನ್ನು ಕಟ್ಕೊಂಡು ಗಿಡಗಳು ತಗೊಂಡು ಎಲ್ಲೆಲ್ಲಿ ಖಾಲಿ ಇದೆ ಅಂಥ ಜಾಗಗಳಿಗೆ ಗಿಡ ನೆಡುವಂಥ ಒಂದು ವ್ಯವಸ್ಥೆಯನ್ನು ಪ್ರತಿದಿನ ಮಾಡ್ತಾ ಇದ್ದಾರೆ. ಅವರು ಸರಳ ವ್ಯಕ್ತಿತ್ವ. ಅದೇ ರೀತಿ ನಮ್ಮ ಕಾನೂನು ಸೇವಾ ಸಮಿತಿಯಿಂದ ನಾವು ತೀರ್ಮಾನ ಮಾಡಿರೋದು ಹೆಂಗೆ ಅಂದರೆ, ಮಕ್ಕಳು ಮುಂದಿನ ವರ್ಷದಲ್ಲಿ ನೀವು ಒಳ್ಳೆ ಗಿಡ ನೆಟ್ಟು ಬೆಳೆಸಿದ್ರೆ ನಿಮಗೂ ಸಹ ನೆಕ್ಸ್ಟು ಒಂದು ಇಯರಲ್ಲಿ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಕಾನೂನು ಸೇವಾ ಸಮಿತಿಯಿಂದ ಮತ್ತು ವಕೀಲರ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಅದರಿಂದಾಗಿ ಈ ಒಂದು ನಾಗರಾಜ್ ಏನಿದ್ದಾರೆ ಅವರ ಸ್ಫೂರ್ತಿಯಿಂದ ನೀವೆಲ್ಲರೂ ಗಿಡಗಳನ್ನ ಬೆಳೆಸಬೇಕು ಮತ್ತು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಪ್ಲಾಸ್ಟಿಕ್ ಮುಕ್ತ ಒಂದು ಸಮಾಜವನ್ನು ಮಾಡಬೇಕು. ಮತ್ತು ಆವಾಗಲೇ ಹೇಳ್ದಂಗೆ ಪ್ರತಿ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತೀರಾ. ಹುಟ್ಟುಹಬ್ಬಕ್ಕೆ ಒಂದು ಗಿಡ ನೆಟ್ಟಿದ್ರೆ, ಅಟ್ಲೀಸ್ಟ್ ಒಂದಾದ್ರೂ ಗಿಡ ನೆಟ್ಟಿದ್ರೆ ಅದನ್ನ ನೆಕ್ಸ್ಟ್ ಇಯರ್ ನಿಮ್ಗೆ 14 ವರ್ಷ ಆಗಿದೆ ಅಂದ್ರೆ, 15 ವರ್ಷ ಆಯಿತು ಅಂದರೆ, ಗಿಡ 1 ವರ್ಷ ಆಯಿತು ನಾನು ಹಾಕಿ, ಈಗ 2 ವರ್ಷ ಆಯಿತು, ಇಷ್ಟು ಬೆಳೆದಿದೆ, ರಕ್ಷಣೆ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಸಮಾಧಾನ, ಪರಿಸರ ರಕ್ಷಣೆ ಮಾಡ್ತೀನಿ ಸಮಾಧಾನ ಎಲ್ಲವೂ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮಾತು.